ನಮಸ್ಕಾರ. ಇವತ್ತು ನಾನು ಸಾಮಾನ್ಯವಾಗಿ ನಮ್ಮ ಆರೋಗ್ಯ ಪದ್ಧತಿಯಿಂದ ಬರುವಂಥ ಒಂದು ಕಾಯಿಲೆ ಬಗ್ಗೆ ಅಥವಾ ವೈಟಮಿನ್ B12 ಕೊರತೆ ಈ ಸಮಸ್ಯೆ ಬಗ್ಗೆ ಒಂದು ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ. ವೈಟಮಿನ್ ನಮ್ಮ ದೇಹದಲ್ಲಿ ಎಲ್ಲ ಅಂಗಾಂಗಗಳು ಕರೆಕ್ಟಾಗಿ ಕೆಲಸ ಮಾಡಲಿಕ್ಕೆ ಬೇಕಾಗುವಂಥ ವೈಟಮಿನ್. ಇದರ ಕೊರತೆಯಿಂದಾಗಿ ನಮಗೆ ನಾ ಹೇಳುವ ಹಾಗೆ ತಲೆಯಿಂದ ಹಿಡಿದು ಬೆರಳುವರೆಗೂ ಎಲ್ಲ ಅಂಗಾಂಗಗಳಿಗೂ ಸಮಸ್ಯೆಯನ್ನು ಉಂಟು ಮಾಡುತ್ತದೆ. ಇದು ಸಾಮಾನ್ಯವಾಗಿ ವೈಟಮಿನ್ B12 ಕೊರತೆ ಬರಲಿಕ್ಕೆ ಕಾರಣಗಳೇನೆಂದರೆ ಸಸ್ಯಾಹಾರಿ ಸೇವನೆ. ಸಸ್ಯಾಹಾರಿ ಊಟದಲ್ಲಿ ವೈಟಮಿನ್ B12 ಅಂಶ ಇರುವುದಿಲ್ಲ. ಸಾಮಾನ್ಯವಾಗಿ ಇದು ವೈಟಮಿನ್ B12 ಅನ್ನೋದು non vegetarian food, meat, egg, chicken ಈ ಥರ ಆಹಾರಗಳಲ್ಲಿ ವೈಟಮಿನ್ B12 ಹೆಚ್ಚಾಗಿ ಇರ್ತದೆ. ಸೊ ಇದನ್ನು ನಾವು ಸಾಮಾನ್ಯವಾಗಿ ಬರೀ ಸಸ್ಯಾಹಾರಿ ಸೇವನೆ ಮಾಡುವಂಥ ಸಮುದಾಯಗಳಲ್ಲಿ ಹೆಚ್ಚಾಗಿ ನೋಡ್ತೇವೆ. ಸೊ ಇದರ ರೋಗ ಲಕ್ಷಣಗಳು ಏನಂತಂದ್ರೆ ತಲೆಯಲ್ಲಿ ಕೂದಲು ಉದುರುವುದು, ಚರ್ಮದಲ್ಲಿ ಬಣ್ಣ ಬದಲಾವಣೆ ಆಗುವುದು, ನರಗಳ ದೌರ್ಬಲ್ಯ ಆಗುವುದು, ಕೈ ಕಾಲಿನಲ್ಲಿ ಒಂದು ಕರೆಂಟ್ ಪಾಸ್ ಆಗುವ ಅನುಭವ ಆಗುವುದು, ನಡೆದಾಡಿದ್ರೆ ಸುಸ್ತಾಗುವುದು, ನಿದ್ರಾಹೀನತೆ, ಮೆಮೊರಿ ಲಾಸ್ ಅಥವಾ ಜ್ಞಾಪಕ ಶಕ್ತಿ ಕಡಿಮೆ ಆಗುವುದು, ಇದೆಲ್ಲವೂ ಕೂಡ ವೈಟಮಿನ್ B12 ಕೊರತೆಯ ರೋಗ ಲಕ್ಷಣಗಳು ಆಗಿರಬಹುದು. ಇದು ಯಾವುದೇ ಸಮಸ್ಯೆಗಳು ಕಂಡು ಬಂದಲ್ಲಿ ವೈದ್ಯರನ್ನು ಸಂಪರ್ಕಿಸಿದರೆ ವೈಟಮಿನ್ B12 ಅನ್ನುವ ಒಂದು ಲೆವೆಲ್ಸ್ನ ಟೆಸ್ಟ್ ಮಾಡಿ ವೈಟಮಿನ್ B12 ಕೊರತೆ ಇದ್ದರೆ ಸೂಕ್ತ ಟ್ರೀಟ್ಮೆಂಟನ್ನು ಸಜೆಸ್ಟ್ ಮಾಡ್ತಾರೆ.